ಬೈಲಹೊಂಗಲದಲ್ಲಿ ಕೃಷಿ ಮೇಳ ಜಾನುವಾರು ಜಾತ್ರೆಗೆ ದೊರೆಯಿತು ವಿದ್ಯುಕ್ತ ಚಾಲನೆ. ಎಸ್, ಇನ್ನು ಬೈಲಹೊಂಗಲ ಐತಿಹಾಸಿಕ ಮರಡಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಪ್ರತಿ ವರ್ಷ ಆಯೋಜನೆ ಮಾಡಲಾಗುತ್ತಿರುವ ಕೃಷಿ ಮೇಳ ಹಾಗೂ ಜಾನುವಾರು ಜಾತ್ರೆಗೆ ಇಂದು ವಿದ್ಯುಕ್ತ ಚಾಲನೆ ದೊರೆಯಿತು.
ನೇಗಿಲ ಹಿಡಿದ
ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ನಡೆಸಲಾಗುತ್ತಿರುವ ಕೃಷಿ ಮೇಳಕ್ಕೆ ಬೈಲಹೊಂಗಲ 3000 ಮಠದ ಪ್ರಭು ನೀಲಕಂಠ ಸ್ವಾಮೀಜಿ, ಇಂಚಲ ಶ್ರೀಮಠದ ಪೂರ್ಣಾನಂದ ಸ್ವಾಮೀಜಿ ಹಾಗೂ ನಿಡಸೋಶಿಯ ಪೂಜ್ಯರ ಪಾದಪೂಜೆಯೊಂದಿಗೆ ಪೂಜ್ಯರನ್ನ ಕೃಷಿ ಮೇಳಕ್ಕೆ ಅರ್ಥಪೂರ್ಣವಾಗಿ ಸ್ವಾಗತಿಸಲಾಯಿತು. ನಂತರ ಪೂಜ್ಯರು ರಿಬ್ಬನ್ ಕತ್ತರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ, ಏ. ಲೋಕದೊಳೆನೆ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಹೇ. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು.
ಹೆಸರನ್ನು ಬಯಸದೆ ಅತಿ ಸುಖ ಕೆಳಸದೆ ದುಡಿವನು ಗೌರವಗಾಶಿಸ.
ಈಶ್ವರೀಯ ವಿಶ್ವವಿದ್ಯಾಲಯ ಪ್ರಭಾ ಅಕ್ಕನವರು, ಧಾರ್ಮಿಕ ದತ್ತಿ ಇಲಾಖೆ ನಿರ್ದೇಶಕರಾದ ವೇದಮೂರ್ತಿ ಡಾಕ್ಟರ್ ಮಹಾಂತಯ್ಯ ಆರಾದ್ರಿಮಠ ಶಾಸ್ತ್ರಿಗಳು, ಶಾಸಕ ಮಹಾಂತೇಶ್ ಕೌಜಲಗಿ, ಮಾಜಿ ಶಾಸಕ ಡಾಕ್ಟರ್ ವಿಶ್ವನಾಥ್ ಪಾಟೀಲ್, ಕೃಷಿ ಮೇಳದ ಅಧ್ಯಕ್ಷರಾದ ಶಿವರಂಜನ್ ಬೋಳನವರ್, ಜಾನುವಾರು ಜಾತ್ರೆಯ ಅಧ್ಯಕ್ಷರಾದ ಮಡಿವಾಳಪ್ಪ ಹೋಟಿ, ಸಿಆರ್ ಪಾಟೀಲ್, ರಾಜು ಜನ್ಮಟ್ಟಿ, ಬಿಬಿ ಗಣಾಚಾರಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಶಂಕರ್ ಮಾಡಲಗಿ, ಮಹಾಂತೇಶ್ ತುರ್ಮರಿ, ಶ್ರೀಶೈಲ್ ಯಡಳ್ಳಿ, ಮುರುಗಪ್ಪ ಗುಂಡೂರು ಸೇರಿದಂತೆ ನಗರದ ಗಣ್ಯಾತಿ ಗಣ್ಯರು ಸ್ಟಾಲ್ಗಳನ್ನು ವೀಕ್ಷಿಸಿದರು.
ಹೊಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಹೇ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೆನೆ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡನೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿಯಲಿ ಹಾರಲಿ ಗದ್ದುಗೆ ಮುಕುಟಗಳು. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿಯಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಇನ್ನು ರೈತ ಗೀತೆಯನ್ನ ಹಾಡಿದ ಬಳಿಕ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಪೂಜ್ಯರು, ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಗಳಸದೆ ದುಡಿವನು ಗೌರವಗಾಶಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ. ಓ, ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ.
ಶ್ರೀ ಮರಡಿ ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಸತತ ಮೂರನೇ ವರ್ಷಕ್ಕೆ ಕಾಲಿರ್ತಕ್ಕಂಥ ಬೃಹತ್ ಕೃಷಿ ಮೇಳ ಹಾಗೂ ಜಾನುವಾರ ಜಾತ್ರೆ ಆಗ್ತಾ ಇದೆ. ಇಂಥ ಒಂದು ಸಭೆಯಲ್ಲಿ ರೈತ ಗೀತೆ ಶ್ರೀ ಗಣೇಶರು.
ನೇಗಿಲ ಇಳಿದ ಹೊಲಗಳು ಯೋಗಿಯ ನೋಡಲ್ಲಿ. ಓ, ಪೂಜೆಯು ಕರ್ಮವೇ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ.
ಅವರಿಗೆ, ಸಾರ್ವಜನಿಕರಿಗೆ, ಕೃಷಿ ಕಾರ್ಮಿಕರಿಗೆ ತುಂಬು ಹೃದಯದಿಂದ ಧನ್ಯವಾದವನ್ನು ತಿಳಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಮರಡಿ ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಎಲ್ಲ ರೈತ ಬಾಂಧವರ ಸಹಕಾರದಿಂದ ಈಶಪ್ರಭು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಪಶುಸಂಗೋಪನಾ ಇಲಾಖೆ, ಕೃಷಿ ಪರಿಕರಣ ಮಾರಾಟಗಾರರ ಸಂಘ, ಗ್ರಾಮೀಣ ಜಾಗೃತ ನಾಗರಿಕ ವೇದಿಕೆ, ಶ್ರೀ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಘ, ಕೆಎಲ್ಇ ಸಂಸ್ಥೆಯ ಕೆವಿಕೆ ಮತ್ತಿಕೊಪ್ಪ ಇವರ ಸಹಯೋಗದೊಂದಿಗೆ ಇದೇ ನವೆಂಬರ್ 12ರಿಂದ 4 ದಿನಗಳ ಕಾಲ 15ರವರೆಗೆ ಬೃಹತ್ ಕೃಷಿ ಮೇಳ ಮತ್ತು ಭಾರಿ ಜಾನುವಾರು ಪ್ರದರ್ಶನವನ್ನು ಹಮ್ಮಿಕೊಂಡಿದೆ.
ಈ ಭಾಗದಲ್ಲಿ ಅತ್ಯಂತ ಶಿಕ್ಷಣದ ಕ್ರಾಂತಿಯೊಂದಿಗೆ ಈ ನಾಡಿನ ಪ್ರತಿಯೊಬ್ಬರ ಮನೆ ಮನಗಳನ್ನು ಮುಟ್ಟಿರ್ತಕ್ಕಂಥ ಯಾವ್ದಾದ್ರು
ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೇನೆ. ಬರ್ರಿ ಮೇಡಮ್, ಮೇಲೆ ಬರ್ರಿ.
शुभं कुरु त्वं कल्याणम् आरोग्यं धनसम्पदा। शुभं कुरु त्वं कल्याणम् आरोग्यं धनसम्पदा। शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म, दीपज्योतिर्जनार्दनः।
ಏ ತಮ್ಮ, ಕೂಡ್ಬೇಕಾ? ಕೂಡ್ರೆ. ಏ ತಮ್ಮ, ಕೂಡ್ಬೇಕಾ?
दीपज्योतिर्जनार्दनः, दीपो हरतु मे पापं, सन्ध्यादीप नमोऽस्तु ते। ओ दीप ब्रह्मरूप, दीप ब्रह्मरूपस्त्वं ज्योतिषां प्रभुरव्ययः। आरोग्यं
ಕೂಡ್ಬೇಕಂಗೆ.
ಹೋಗುವಾಗ ತೆಗೆದುಕೊಂಡು ಹೋಗ್ಬೇಕಂತ ಹೇಳಿ ವಿನಂತಿಸ್ತಾ ಇದ್ದೇನೆ. ಈ ಒಂದು
ನಿಡಸೋಸಿಯ ಪೂಜ್ಯರ ಪಾದಕಮಲಕ್ಕೆ ವಂದಿಸುತ್ತಾ, ವೇದಮೂರ್ತಿಗಳಾದಂತಹ ಪೂರ್ಣವಾದಂತಹ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲ ಭಾಗಿಯಾಗಿ, ಕಳೆದ 3 ವರ್ಷದಿಂದ ಬೈಲಹೊಂಗಲ ನಗರದಲ್ಲಿ ವಿಶೇಷವಾಗಿ ಈ ಭಾಗದ ರೈತರಿಗೆ ಅನುಕೂಲತೆಯನ್ನು ಮಾಡಿಕೊಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಬೈಲಹೊಂಗಲ ನಗರದ ಅನೇಕ ಹಿರಿಯರು ಸನ್ಮಾನ್ಯ ಶಿವರಂಗಣ್ಣ ಬೋಳಣ್ಣವರ ಒಂದು ನೇತೃತ್ವದಲ್ಲಿ ನಾವು ಪ್ರತಿ ವರ್ಷ ಜಾತ್ರೆಯನ್ನು ಮಾಡ್ತೀವಿ. ಅದರ ಜೊತೆಗೆ ರೈತರಿಗೂ ಸಹಿತ ಅನುಕೂಲತೆ ಆಗಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಕೃಷಿ ಮೇಳ ಹಾಗೂ ಜಾನುವಾರು ಪ್ರದರ್ಶನವನ್ನ ಮಾಡಬೇಕು ಅಂತ ಹೇಳಿ ಇವತ್ತು ಯೋಜನೆಯನ್ನು ಹಾಕೊಂಡು ಕಳೆದ 3 ವರ್ಷದಿಂದ ಅತ್ಯಂತ ಯಶಸ್ವಿ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಸಂಶೋಧನೆ ಆದ ಹಾಗೆ ಇವತ್ತು ನಮ್ಮ ಕೃಷಿ ಪದ್ಧತಿಯಲ್ಲೂ ಸಹಿತ ನಾವು ಅನೇಕ ರೀತಿಯಾದಂತಹ ಬದಲಾವಣೆಯನ್ನ ಮಾಡ್ಕೋಬೇಕು. ಕಡಿಮೆ ವೆಚ್ಚದಲ್ಲಿ ಅಧಿಕವಾದಂತಹ ಒಂದು ಇಳುವರಿಯನ್ನ ನಾವು ಯಾವ ರೀತಿಯಾಗಿ ಪಡೆಯಬಹುದು ಅಂತ ಹೇಳಿ ನಾವು ತಿಳ್ಕೋಬೇಕು ಮತ್ತು ಅದನ್ನು ಸಹಿತ ನಾವು ಜಾರಿಯಲ್ಲಿ ತೆಗೆದುಕೊಂಡು ಬರುವಂತಹ ಒಂದು ಪ್ರಯತ್ನವನ್ನ ಮಾಡಬೇಕು. ಯಾಕಂತಂದ್ರೆ ಬಹುಶಃ ಇವತ್ತು ನೋಡ್ತಾ ಇದ್ದೀವಿ, ನಾವು ರೈತರು ಅನೇಕ ಸಂದರ್ಭದಲ್ಲಿ ಕಷ್ಟದಲ್ಲಿ ಇರುವುದನ್ನ ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ಈ ವರ್ಷ ತನಕ ಅತಿವೃಷ್ಟಿಯಿಂದ ಇವತ್ತು ರೈತರು ಬೆಳೆದಂತಹ ಎಲ್ಲ ಬೆಳೆಗಳು ಹಾನಿಯಾಗಿ ಇವತ್ತು ರೈತರು ಎಲ್ಲರೂ ಸಹಿತ ಸಂಕಷ್ಟದಲ್ಲಿರುವಂತಹ ಒಂದು ಸಮಯದಲ್ಲಿ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಅದರಿಂದ ಯಾವ ರೀತಿಯಾಗಿ ನಾವು ಹೊರಬರಬೇಕು, ಅದರ ಜೊತೆಗೆ ಇವತ್ತು ಕೃಷಿಯಲ್ಲಿ ಅನೇಕ ರೀತಿಯಂತಹ ಒಂದು ಸಂಶೋಧನೆಗಳಾಗಿರ್ತಾವೆ. ಆ ಸಂಶೋಧನೆ ಇಲ್ಲಿ ಬಂದು ನಾವು ತಿಳಿದುಕೊಳ್ಳುವ ಮೂಲಕ ಇವತ್ತು ನಾವು ಅದನ್ನು ಅಳವಡಿಸಿಕೊಳ್ಳೋದ್ರ ಜೊತೆಗೆ ಇತರರಿಗೂ ಸಹಿತ ಆ ಮಾಹಿತಿಯನ್ನ ಒದಗಿಸಿಕೊಳ್ಳುವಂತಹ ಒಂದು ಕೆಲಸವನ್ನ ನಾವೆಲ್ಲ ಕೂಡ್ಕೊಂಡು ಮಾಡಬೇಕಾಗ್ತದೆ. ಬಹುಶಃ ಬೈಲಹೊಂಗಲ್ ಈ ಒಂದು ಕೃಷಿ ಮಾರುಕಟ್ಟೆ ಮೊದಲು ಒಂದು ಹತ್ತಿ ಬೆಳೆಯುವಂತಹ ಒಂದು ಸಂದರ್ಭದಲ್ಲಿ ಇಡೀ ರಾಜ್ಯಕ್ಕೇನೆ ಇವತ್ತು ಬೈಲಹೊಂಗಲ್ ಕೃಷಿ ಮಾರುಕಟ್ಟೆ ಅಂತಂತಂದ್ರೆ ಇವತ್ತು ಪ್ರಸಿದ್ಧಿಯನ್ನು ಹೊಂದಿತ್ತು. ತದನಂತರ ಇವತ್ತು ಈ ಬೈಲಹೊಂಗಲ್ ಕೃಷಿ ಮಾರುಕಟ್ಟೆ ಕಿಲಿ ಹಾಕುವಂತಹ ಒಂದು ಪರಿಸ್ಥಿತಿ ಬಂತು. ಯಾವಾಗ ನಾವು ಇಲ್ಲಿ ಕೃಷಿ ಮೇಳವನ್ನ ಮಾಡಲು ಪ್ರಾರಂಭವನ್ನ ಮಾಡಿದ್ದೀವಿ, ಆ ಒಂದು ಸಂದರ್ಭದಲ್ಲಿ ಇವತ್ತು ಕೇವಲ ಹತ್ತಿ ಅಷ್ಟೇ ಅಲ್ಲ, ಮತ್ತೆ ಅನೇಕ ಇವತ್ತು ವರ್ತಕರು ಬಂದು ಇವತ್ತು ಸೋಯಾಬೀನು, ಆಮೇಲೆ ಗೋವಿನ ಜೋಳ, ಹೆಸರು, ಹೀಗೆ ಅನೇಕ ಬೇರೆ ಬೇರೆ ಕಾಳುಗಳನ್ನು ಸಹಿತ ಖರೀದಿಯನ್ನ ಮಾಡುವ ಮೂಲಕ ಮತ್ತೆ ಈ ಒಂದು APMCಗೆ ಇವತ್ತು ಜೀವ ಬರುವ ಹಾಗೆ ಆಯ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ನಾನು ಈ ಒಂದು ಕೃಷಿ ಮೇಳವನ್ನ ಈ ಭಾಗದಲ್ಲಿ ಆಯೋಜನೆ ಮಾಡಲು ಸಹಕರಿಸಿದಂತಹ, ಸಂಘಟನೆ ಮಾಡಲು ಪ್ರಯತ್ನಿಸಿದಂತಹ ಎಲ್ಲರಿಗೂ ಸಹಿತ ನಾನು ಇವತ್ತು ಅತ್ಯಂತ ಹೃದಯಪೂರ್ವಕವಾಗಿ ನಾನು ಅಭಿನಂದನೆಯನ್ನ ಹೇಳಬಯಸ್ತೇನೆ. ಬಹುಶಃ ಇವತ್ತು ಅದರಿಂದ ಇವತ್ತು ಮತ್ತೆ ಇವತ್ತು APMCಗೆ ಒಂದು ಕಳೆ ಬಂದ ಹಾಗೆ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಇನ್ನೂ ಅನೇಕ ಹಿರಿಯರು, ಪೂಜ್ಯರು, ಅನುಭವಿಗಳು ಮಾತನಾಡೋದರ ನಾನು ಅದಕ್ಕೆ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳದೆ, ಏನು 4 ದಿನದವರೆಗೆ ಇವತ್ತು ಈ ಒಂದು ಕೃಷಿ ಮೇಳದ ಇವತ್ತು ಪ್ರಾರಂಭ ಆಗಿದೆ, ಇದರ ಒಂದು ಸಂಪೂರ್ಣವಾದಂತಹ ಒಂದು ಉಪಯೋಗವನ್ನ ನಮ್ಮ ಭಾಗದ ರೈತರು ಅನುಕೂಲತೆಯನ್ನ ಮಾಡ್ಕೋಬೇಕು, ಅದರ ಒಂದು ತಿಳುವಳಿಕೆಯನ್ನ ಪಡ್ಕೋಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿ ಇವತ್ತು ತಮ್ಮೆಲ್ಲರ ಸಂತೋಷದೊಂದಿಗೆ ನನಗೂ ಸಹಿತ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತಹ ಅನುಕೂಲವನ್ನ ಮಾಡಿಕೊಟ್ಟದ್ದಕ್ಕಾಗಿ ಸಂಘಟಕರಿಗೆ ಹಾಗೂ ತಮ್ಮೆಲ್ಲರಿಗೂ ಸಹಿತ ನಾನು ಮತ್ತೊಮ್ಮೆ ಹೃದಯಪೂರ್ವಕವಾದಂತಹ ಅಭಿನಂದನೆಯನ್ನು ಹೇಳಿ ನನ್ನೊಂದೆರಡು ಮಾತನ್ನ.
ಇವತ್ತು ವೇದಿಕೆ ಮೇಲೆ ಪರಮ ಪೂಜ್ಯರು, ನಮ್ಮ ಗಣ್ಯರು, ಜಾನಪದ ಕಲಾವಿದರು ಬಹಳಷ್ಟು ಅದ್ಭುತವಾಗಿ ತಮ್ಮ ನುಡಿಗಳನ್ನು ಹಂಚಿಕೊಂಡಿದ್ದಾರೆ. ನಾವು ಇಷ್ಟ ನೆನಪಿಟ್ಕೊಳ್ಬೇಕು ಏನು ಅಂತ ಹೇಳಿದ್ರೆ, ಇವತ್ತ ಪರಮ ಪೂಜ್ಯರು AI technology ಅನ್ನುವಂಥದ್ದನ್ನು ಪ್ರಸ್ತಾಪ ಮಾಡಿದ್ರು. ಅದು ಎಷ್ಟರ ಮಟ್ಟಿಗೆ ನಮ್ಮನ್ನ ಕೈಗೊಂಬೆ ಆಗಿಸ್ತಾ ಇದೆ ಅಂತ ಹೇಳಂದ್ರೆ, ಪ್ರತಿಯೊಬ್ಬರ ಕೈ ಒಳಗನೂ ಕೂಡ ಇವತ್ತು ಮೊಬೈಲ್ ಅದಾವ.
ಇವತ್ತ ನಮ್ಮ ದೇಶದೊಳಗೆ ಯಾವ ಹುದ್ದೆಗಳಿದಾವ ಆ ಎಲ್ಲಾ ಹುದ್ದೆಗಳನ್ನು ಕೂಡ ಕಸೆದುಕೊಳ್ಳುವಂತಹ ಮುಂದಿನ ಒಂದು ರಾಕ್ಷಸ ಯಾವುದು ಅಂತ ಹೇಳಿ ಅಂದ್ರೆ ಅದು AI technology. ಯಾವುದು? AI technology. ಆದ್ರೆ ನೆನಪಿರ್ಲಿ, ಯಾವ ಬೇಕಾದಷ್ಟು ಹುದ್ದೆಗಳನ್ನು ಕೂಡ AI ತೆಗೆದುಕೊಳ್ಳಬಹುದು, ಆದ್ರೆ ಒಂದೇ ಒಂದು ಹುದ್ದೆಯನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದು ರೈತನ ರೈತೈಕೆಯನ್ನ AI ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಚಿಂತನೆ ಕಳಕಳಿಯುಳ್ಳಂಥ ಸದ್ಭಕ್ತರು ಆಯೋಜನೆಯನ್ನು ಮಾಡಿದ್ದಾರೆ. ಮಹಾಭಾರತದಲ್ಲಿ ಒಂದು ಮಾತು ಬರ್ತದ, ಏನು ಅಂದ್ರೆ ಕೃಷಿತೋ ನಾಸ್ತಿ ದುರ್ಭಿಕ್ಷ ಅಂತ. ನಮ್ಮ ರಾಜ್ಯ, ನಮ್ಮ ರಾಷ್ಟ್ರ ಸುಖವಾಗಿರಬೇಕಾಗಿತ್ತು ಅಂದ್ರೆ ಆ ರಾಷ್ಟ್ರದಲ್ಲಿ ಡಾಕ್ಟರ್ ಆಗಲಿ, ಎಂಜಿನಿಯರ್ ಆಗಲಿ, ಉದ್ಯಮಿಗಳಾಗಲಿ ಸುಖವಾಗಿರ್ಬೇಕಾಗಿಲ್ಲ. ಯಾರು ಸುಖವಾಗಿರಬೇಕು ಅಂದ್ರೆ ರೈತ ಸುಖವಾಗಿರ್ಬೇಕು. ರೈತ ಸುಖವಾಗಿತ್ತು ಅಂದ್ರೆ ಇದ್ದ ಅಂದ್ರೆ ಆ ನಾಡು, ಅದಕ್ಕೆ ರೈತನಿಗೆ ಏನಂತಾರಂದ್ರೆ ರೈತನು ಜಗದ ಬೆನ್ನೆಲುಬು ಅಂತ ಕರೀತಾರೆ. ಆದ್ದರಿಂದ ರೈತ ಸುಖವಾಗಿರಬೇಕು. ಆ ರೈತ ಸುಖವಾಗಿರಬೇಕಾಗಿತ್ತು ಅಂತಂದ್ರೆ ಆ ರೈತ ಏನು ಮಾಡಬೇಕು ಅಂದ್ರೆ, ಈಗ ಪೂಜ್ಯರು ಹೇಳಿದಾರಲ್ಲ, ನಾವು ರೈತರಾದಂಥವ್ರು ಏನು ಮಾಡಬೇಕು ಅಂದ್ರೆ ಕೆಲವೊಂದಿಷ್ಟು ಪದ್ಧತಿಗಳನ್ನು ಅಳವಡಿಸ್ಕೊಳ್ಬೇಕು. ಅದ್ಯಾವುದು ಅಂತಂದ್ರೆ ಮೊದಲನೇದ್ದು ಸಾವಯವ ಕೃಷಿ ಪದ್ಧತಿ. ಸಾವಯವ ಕೃಷಿ ಪದ್ಧತಿ ಬಗ್ಗೆ ನಾವು ಹೇಳ್ತೇವೆ, ಕೇಳ್ತೇವೆ, ಓದ್ತೇವೆ. ಈಗ ನೋಡ್ರಿ, ಈಗ ಎಷ್ಟು ಜನ ರೈತರದಾರ. ಮೊದಲು ಮನೆಗೆ 4 ಎತ್ತಿನ ಕಮತಿರ್ತಿದ್ದು, ಈಗ ಊರಾಗ ಹುಡುಕಿ ನೋಡಿದ್ರೆ ಪೂಜಾ ಮಾಡಕ್ಕೆ 2 ಎತ್ತಿಲ್ಲ. ಅದಕ್ಕೆ ನಾವು ಸಾವಯವ ಕೃಷಿಯನ್ನು ಅಳವಡಿಸ್ಬೇಕಾಗಿತ್ತು ಅಂದ್ರೆ ನಾವು ಹೇಳೋದೇನು ಅಂದ್ರೆ, ಈಗ ನಮ್ಮ ಮಠದಲ್ಲಿ ನಾವು 125 ಆಕಳುಗಳನ್ನು ಸಾಕಿದ್ದೇವೆ. ಈ ದೀಪಾವಳಿ ಹಬ್ಬ ಬಂತು ಅಂತಂದ್ರೆ ಆ ಹಳ್ಳಿಯವರು ಅಥವಾ ಬೈಲಹೊಂಗಲ ಪಟ್ಟಣದವರು ರಾತ್ರಿನ ಪಾಳೆ ಹಚ್ತಾರೆ. ಎದಕ್ಕೆ ಪಾಳೆ ಹಚ್ತಾರಂದ್ರೆ, ನಮ್ಮ ಮನ್ಯಾಗ ಆಕಳಿಲ್ರಿ, ನಾವು ಸಗಣಿ ತೊಗೊಂಡು ಹೋಗ್ಬೇಕು ಅಂತ. ಹೀಗಾದ್ರೆ ಸಾವಯವ ಕೃಷಿ ಆಗೋದಿಲ್ಲ. ಆದ್ದರಿಂದ ಒಬ್ಬ ರೈತ ಏನು ಮಾಡಬೇಕು ಅಂದ್ರೆ ಪೂಜಾ ಮಾಡಾಕ ಒಂದು ಜವಾರಿ ಆಕಳ ಕಟ್ಟಬೇಕು, 2 ಎತ್ತು ಕಟ್ಟಬೇಕು.